news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ಮಂಜಾನಾಯ್ಕ ಹರಪನಹಳ್ಳಿ. ಈ ದಿನದ ದೇವನಹಳ್ಳಿ ಬಿಗ್ ಬ್ರೇಕಿಂಗ್ ನ್ಯೂಸ್. ಪಟ್ಟಣದ ಟ್ರಾಫಿಕ್ ಪೊಲೀಸರಿಂದ ಬಿಗ್ ಬ್ರೇಕಿಂಗ್ ನ್ಯೂಸ್. ಚಿಕ್ಕ ಸಣ್ಣ ಗೇಟ್ ಸಿಗ್ನಲ್ ಬಳಿ ಕಣ್ಗಾವಲಿಗೆ ಸುದ್ದಿ ನಿಮ್ಮ news karnataka ಒಂದರಲ್ಲಿ ಮಾತ್ರ ವೀಕ್ಷಿಸಿ. ವಾಹನ ಸವಾರರೇ, ಇನ್ನು ಮುಂದೆ ನೀವೆಲ್ಲ ಹುಷಾರಾಗಿರಬೇಕು. ಸ್ಥಳದಲ್ಲೇ ದಂಡ ಕಟ್ಟಿಸಿಕೊಳ್ಳಲು ಟ್ರಾಫಿಕ್ ಪೊಲೀಸರಿಂದ ಹೈಟೆಕ್ ಯಂತ್ರ ಬಳಕೆ. ಇನ್ನು ಇದರ ಸಬೂಬು ಹೇಳಿ ತಪ್ಪಿಸಿಕೊಳ್ಳೋಕೆ ಇನ್ನು ಮುಂದೆ ಚಾನ್ಸ್ ಇಲ್ಲ ನೋಡಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಬೆಂಗಳೂರ ಸುತ್ತಮುತ್ತಲಿನ ದೇವನಹಳ್ಳಿ ಸೇರಿದಂತೆ ಎಲ್ಲ ದೇವನಹಳ್ಳಿ ತಾಲೂಕಿನ ಪಟ್ಟಣದ ವ್ಯಾಪ್ತಿಯಲ್ಲಿ ಬರುವ ಬೈಚಾಪುರದಿಂದ ಬೂದಿಗೆರೆ ರಸ್ತೆ ಪಕ್ಕದಲ್ಲಿರುವ ಟ್ರಾಫಿಕ್ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ವಿಶ್ವನಾಥ್ ರವರು ಇಂದಿನ ಅವರ ನೇತೃತ್ವದಲ್ಲಿ ಬೆಳಗಿನ ಜಾವದಲ್ಲಿ ಕೂಡ ಚಿಕ್ಕ ಸಣ್ಣ ಗೇಟ್ ಬಳಿ ಸಿಗ್ನಲ್ನಲ್ಲಿ ಸಬ್ ಇನ್ಸ್ಪೆಕ್ಟರ್ ವಿಶ್ವನಾಥ್ ರವರು ಇಂದು ಸಿಬ್ಬಂದಿ ವರ್ಗ ಸೇರಿ ಸಿಗ್ನಲ್ಗಳಲ್ಲಿ ತಪಾಸಣೆ ಮಾಡುವಂತಹ ಕಾರ್ಯ ಟ್ರಾಫಿಕ್ ಪೊಲೀಸರಿಂದ ಇಂದು ಭರ್ಜರಿ ನಡೆಯಿತು. ಇನ್ನು ಎಲ್ಲ ಘಟಕಗಳಲ್ಲಿ ಕೂಡ ಸಂಭವಿಸುವ ರಸ್ತೆ ಅಪಘಾತಗಳನ್ನು ತಡೆಗಟ್ಟುವ ಈ ಒಂದು ನಿಟ್ಟಿನಲ್ಲಿ ಈಗಾಗಲೇ ರಸ್ತೆ ಹಾಗೂ ಸಿಗ್ನಲ್ಗಳನ್ನು ಮತ್ತು ಸ್ಪೀಡ್ ಲಿಮಿಟ್ಗಳನ್ನು ಅಳವಡಿಸಲಾಗಿದೆ. ಇನ್ನು ಆಗಸ್ಟ್ ತಿಂಗಳಲ್ಲಿ ರಾಜ್ಯಾದ್ಯಂತ ವಿಶೇಷ ಕಾರ್ಯಾಚರಣೆಯನ್ನು ಕೂಡ ನಡೆಸಲಾಯಿತು. ಇನ್ನು ಈಗಾಗಲೇ ಈ ಸೂಚನೆ ನೀಡಲಾಗಿದೆ. ಇನ್ನು ರಸ್ತೆ ಅಪಘಾತಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಎಲ್ಲ ಘಟಕಗಳ ವಿಷಯ ಕಾರ್ಯಾಚರಣೆ ನಡೆಸುವ ಕುರಿತು ಮಾರ್ಗಸೂಚಿಗಳನ್ನು ಸಹ ಇಂದು ಪೊಲೀಸರಿಗೆ ನೀಡಲಾಗಿದೆ. ಇನ್ನು ಟ್ರಾಫಿಕ್ ಪೊಲೀಸರು, ಸಂಚಾರ ಪೊಲೀಸರು ಹಾಗೂ ಈಗಾಗಲೇ ಬೆಂಗಳೂರು ಎಕ್ಸ್ಪ್ರೆಸ್ ಹೈವೇ, ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ರಸ್ತೆಗಳಲ್ಲಿ ಸಂಚಾರ ನಿಯಮಗಳನ್ನು ಉಲ್ಲಂಘನೆ ಮಾಡುವವರ ವಿರುದ್ಧ ಇನ್ನು ವಾಹನ ದಾಖಲಾತಿ ಪರಿಶೀಲನೆ, ಇನ್ನು driving licence, drink and drive, ಇನ್ನು ಟ್ರಾಫಿಕ್ ಸಿಗ್ನಲ್ಗಳಲ್ಲಿ ವಾಹನ ತಪಾಸಣೆ ಮಾಡಿ ಇವೆಲ್ಲವನ್ನು ಕೂಡ ಉಲ್ಲಂಘನೆ ಮಾಡಿದರೆ, ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡಿದವರಿಗೆ ಸ್ಥಳದಲ್ಲಿಯೇ ಕೂಡ ಅಂಥವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಂಡು ಏನು ದಂಡವನ್ನು ಹಾಕಿಸಲಾಗುತ್ತದೆ. ಇನ್ನು ಟ್ರಾಫಿಕ್ ನಿಯಮ ಉಲ್ಲಂಘಿಸಿದಾಗ ಅಕಸ್ಮಾತ್ ಟ್ರಾಫಿಕ್ ಪೊಲೀಸರ ಕೈಗೆ ಸಿಕ್ಕಿಬಿದ್ರೆ ಬಿಡಿಸಿಕೊಳ್ಳುವ ಸಾಧ್ಯವಾಗುವುದಿಲ್ಲ ಬಿಡಿ. ಇನ್ನು ಮುಂದೆ ಸ್ಥಳದಲ್ಲೇ ಕ್ಯಾಶ್ ಇರಲಿ, ಯು ಪಿ ಐ ಮೂಲಕವಾಗಿ, ಇನ್ನು ಕ್ರೆಡಿಟ್ ಡೆಬಿಟ್ ಕಾರ್ಡ್ ಮೂಲಕವಾಗಲಿ ದಂಡವನ್ನು ಮಾತ್ರ ಅಲ್ಲೇ ಸ್ಥಳದಲ್ಲೇ ಕಟ್ಟಿಯೇ ಮುಂದೆ ಹೋಗಬೇಕು. ಯಾಕಂದರೆ traffic police rules high tech ಆಗುತ್ತಿದೆ. ಇನ್ನು ನಾಗರಿಕರಿಗೆ ಸುರಕ್ಷತೆ ಸಲುವಾಗಿ I M V ಹಾಗೂ ಇದರ ಕಾಯ್ದೆ ಅಡಿಯಲ್ಲಿ ಜೊತೆಗೆ I P C section ಅಡಿಯಲ್ಲಿ ಕೂಡ ಸವಾರರ ವಿರುದ್ಧ ಎಫ್ ಐ ಆರ್ ದಾಖಲಾಗಬಹುದು. ಇನ್ನು ಸಂಚಾರ ನಿಯಮಗಳನ್ನು ಉಲ್ಲಂಘನೆ ಮಾಡಿದವರಿಗೆ ಇದರ ವಿರುದ್ಧವಾಗಿ ಕೈಗೊಳ್ಳುತ್ತಿದ್ದಾರೆ. ಇನ್ನು ನಿಯಮ ಉಲ್ಲಂಘನೆ ಮಾಡಿದವರಿಗೆ ಅರ್ಧ ಗಂಟೆಯಲ್ಲೇ ಮೊಬೈಲ್ ನಂಬರ್ಗೆ ದಂಡದ ಚಲನ್ ಬರುತ್ತದೆ. ಅದರಿಂದ ವಾಹನ ಚಾಲಕರ ಸವಾರನು ಕೂಡ ಇನ್ನು ವಾಹನ ಚಲಾಯಿಸುವಾಗ ಸಂಚಾರಿ ನಿಯಮಗಳನ್ನು ಗಮನದಲ್ಲಿಟ್ಟುಕೊಂಡು ವಾಹನ ಚಲಾಯಿಸಬೇಕು. ಇನ್ನು ಇದಕ್ಕೆ ಕುರಿತಾದಂಥ ಟ್ರಾಫಿಕ್ ಪೊಲೀಸರ ಕಳಕಳಿಯ ಮಾತುಗಳು ಕೂಡ ಹೇಳಿದ್ದಾರೆ.
ಸರಿ.
ಜನರೇಟ್ ಆಯಿತು ನೈಂಟಿ ಒನ್ ಕಿಲೋಮೀಟರ್ ಸ್ಪೀಡು.
ಹ್ಮ್ ಹ್ಮ್ ಹ್ಮ್
ಇದನ್ನು ನಾವು ನೆಕ್ಸ್ಟ್ ಮುಂದೆ ನಮ್ಮ ಸ್ಟಾಫ್ ಇದಾರಲ್ಲ, ಆಫೀಸರ್ಸ್ ಇದ್ದಾರೆ, ಅವರಿಗೆ ಸೆಂಡ್ ಮಾಡಿ.
ಹ್ಮ್ ಇಲ್ಲಿ ಅವಶ್ಯಕತೆ ಇತ್ತು ಸರ್.
ಲೈವ್ ಬರುತ್ತೆ.
News Karnataka number one ಸಂಪಾದಕರು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.